ಮಕ್ಕಳಲ್ಲಿ ಬರ್ತಕ್ಕಂಥ ನಾಯಿ ಕೆಮ್ಮು ಈ ಸಮಸ್ಯೆಗೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಆತ್ಮೀಯರೇ, ಈ ನಾಯಿ ಕೆಮ್ಮು ಅಂತಕ್ಕಂಥದ್ದು ಇದೊಂದು ಅಂಟು ರೋಗ. ಇದು ಹೆಚ್ಚಾಗಿ ಹರಡ್ತು ಅಂತೇಳಿದ್ರೆ ಮನೆಯಲ್ಲಿ ಬೇರೆ ಮಕ್ಕಳಿಗೆ ಆಗ್ಬೋದು, ದೊಡ್ಡವರಿಗೆ ಆಗ್ಬೋದು, ಈ ಸಮಸ್ಯೆ ಹರಡ್ತಾ ಹೋಗ್ತದೆ. ಹಾಗಿದ್ರೆ ಇದು ಹೆಚ್ಚು ಚಿಕ್ಕ ವಯಸ್ಸಿನಲ್ಲಿ ಕಫಜ ವಿಕಾರಗಳಿಂದ ಬಳತಕ್ಕಂಥ ಮಕ್ಕಳಲ್ಲಿ ಹೆಚ್ಚಾಗಿ ಬರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಅದಕ್ಕೆ ಅಂತಹ ಸಂದರ್ಭದಲ್ಲಿ ಮಕ್ಕಳಿಗೆ ಯಾವ ರೀತಿಯಾಗಿ ಚಿಕಿತ್ಸೆಯನ್ನು ಮಾಡೋದ್ರ ಮೂಲಕ ಆ ಸಮಸ್ಯೆಯನ್ನು ನಾವು ಸಂಪೂರ್ಣವಾಗಿ ಶಮನ ಮಾಡ್ಬೋದು ಅಂತಕ್ಕಂಥದ್ದನ್ನು ಸರಿಯಾಗಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮಕ್ಕಳನ್ನು ಈ ರೀತಿ ಸಮಸ್ಯೆಗೆ ಒಳಗಾಗದಂತೆ ನಾವು ರಕ್ಷಣೆ ಮಾಡ್ತಕ್ಕಂಥದ್ದನ್ನು ಮೊದಲು ಕಲಿಬೇಕು. ಯಾಕಂತ ಹೇಳಿದ್ರೆ ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿ ಬಾಲ್ಯಾವಸ್ಥೆಯಲ್ಲಿ ಕಫಜ ಪ್ರಕೃತಿಯಲ್ಲೇ ಬದುಕ್ತಾ ಇರ್ತಾರೆ. ಯೌವನಾವಸ್ಥೆಯಲ್ಲಿ ಪಿತ್ತ ಇದ್ದರೆ ಮುಪ್ಪಾವಸ್ಥೆಯಲ್ಲಿ ವಾತದ ಒಂದು ವ್ಯವಸ್ಥೆ ಹೆಚ್ಚಾಗ್ತದೆ ಶರೀರದಲ್ಲಿ. ಹಾಗೆ ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳಿಗೆ ಕಫ ಪ್ರಧಾನವಾಗಿರ್ತಕ್ಕಂಥ ಒಂದು ವ್ಯವಸ್ಥೆನೇ ಇರೋದ್ರಿಂದ ಕಫಹರವಾಗಿರ್ತಕ್ಕಂಥ ಆಹಾರ ಕ್ರಮವನ್ನು, ಅದರ ಜೊತೆಗೆ ಅವ್ರಿಗೆ ವಿಹಾರ ಕ್ರಮವನ್ನು ನಾವು ರೂಢಿಸ್ಬೇಕಾಗ್ತದೆ. ವಿಹಾರ ಅಂತೇಳಿದರೆ ಅವ್ರನ್ನ ಹೊರಗೆ ಕರ್ಕೊಂಡು ಹೋಗಬೇಕಾದ್ರೆ ಸ್ವಲ್ಪ ಬೆಚ್ಚಗಿಡ್ಬೇಕು ಮಕ್ಕಳನ್ನು. ಕಿವಿ ಒಳಗಡೆ ಗಾಳಿ ತಾಗಬಾರ್ದು. ಮಕ್ಕಳನ್ನು ಹಿಂದೆ ಹೇಗೆ ಸಾಕ್ತಾಯಿದ್ರು ಅಂದರೆ ತುಂಬ ಅಚ್ಚುಕಟ್ಟಾಗಿ ಮಕ್ಕಳನ್ನು ತುಂಬ ಪಾರಂಪರಿಕ ಚಿಕಿತ್ಸಾ ವಿಧಾನದ ಮೂಲಕ ಸಂರಕ್ಷಣೆಯನ್ನು ಮಾಡ್ತಿದ್ರು. ಅದಕ್ಕೆ ಹಿಂದೆ ಇರ್ತಕ್ಕಂಥ ಎಲ್ಲರನ್ನು ನೋಡಿ ಅವ್ರಿಗೆ ರೋಗ ಪ್ರತಿರೋಧಕ ಶಕ್ತಿ ಚೆನ್ನಾಗಿರ್ತದೆ. ನಾವೆಲ್ಲ ಹಾಗೆ ಪಾರಂಪರಿಕ ವಿಧಿವಿಧಾನದ ಮೂಲಕನೇ ನಮ್ಮನ್ನು ರಕ್ಷಣೆ ಮಾಡೋದ್ರಿಂದ ಚಿಕ್ಕ ವಯಸ್ಸಿನಲ್ಲಿ ನಾವೀಗಿಷ್ಟ ಇಮ್ಯುನಿಟಿ ಪವರಿಂದ ಸ್ಟ್ರಾಂಗ್ ಇದ್ದೇವೆ. ಇತ್ತೀಚಿನ ಮಕ್ಕಳಿಗೆ ನೋಡಿ ನೀವು ಸ್ವಲ್ಪ ಏನಾದರೂ ಆದರೆ ಸಾಕು, ತುಂಬ ಅವ್ರಿಗೆ ಶೀತ, ಕೆಮ್ಮು, ನೆಗಡಿ, ನಿಮೋನಿಯಾದಂಥ ಸಮಸ್ಯೆಗಳು ಬರ್ತವೆ. ಸ್ವಲ್ಪ ವಾತಾವರಣ ಚೇಂಜ್ ಆದರೆ ಹಿಂಗಾಗ್ತದೆ. ಅದಕ್ಕೆ ಕಾರಣ ಏನು ಅಂತೇಳಿದ್ರೆ ನಾವು ಮಕ್ಕಳನ್ನು ಹೆಂಗೆ ಬೇಕು ಹಾಗೆ ನಾವು ಎಲ್ಲಿ ಬೇಕಲ್ಲಿ ಕರ್ಕೊಂಡು ಹೋಗ್ತೇವೆ. ಆದರೆ ಮಕ್ಕಳಿಗೆ ಸರಿಯಾದ ಕ್ರಮದಲ್ಲಿ ನಾವು ಅವ್ರನ್ನ ಕಫಜ ವಿಕಾರಗಳಿಂದ ದೂರ ಮಾಡ್ತಕ್ಕಂಥ ಒಂದಿಷ್ಟು ಕ್ರಮಗಳನ್ನು ನಾವು ಜೀವನದಲ್ಲಿ ಆ ಮಕ್ಕಳಿಗೆ ಅಳವಡಿಸಿದರೆ ಹಂಡ್ರೆಡ್ ಪರ್ಸೆಂಟ್ ಆ ಮಕ್ಕಳಿಗೆ ಇಂಥ ಭಯಾನಕವಾಗಿರ್ತಕ್ಕಂಥ ಕಾಯಿಲೆಗಳಿಂದ ದೂರ ಇಡಬಹುದು. ಹೊರಗಡೆ ಎಲ್ಲರೂ ಕರ್ಕೊಂಡು ಹೋಗ್ತಾಯಿದ್ರೆ ತಲೆಗೆ ಒಂದೇನಾದರೂ ಕಟ್ಟಬೇಕು, ಸ್ಕಾರ್ಫ್ ಕಟ್ಟಬೇಕಾಗ್ತದೆ, ಮೈಗೆ ಸ್ವೆಟ್ರ್ ಹಾಕಿ ಸ್ವಲ್ಪ ಮಕ್ಕಳನ್ನು ಬೆಚ್ಚಗಿಡೋದನ್ನು ಕಲೀರಿ. ಈಗ ಏನು ಮಾಡ್ತಾರೆ, ಚಿಕ್ಕ ಮಕ್ಕಳಿಗೂ ಕೂಡ ಫ್ಯಾಷನ್ನಿನ ಭರಾಟೆಯಲ್ಲಿ ಅರ್ಧಂಬರ್ಧ ಬಟ್ಟೆಯನ್ನು ತೊಡಿಸಿ, ಎಲ್ಲೆಲ್ಲೂ ಎ ಸಿ ಇರೋ ಕಡೆಗೆ ಹೋಗ್ತೀರಾ, ಎಲ್ಲ ತಂಪಿರೋ ಕಡೆಗೆ ಹೋಗ್ತೀರಾ. ಅದೇನಾಗುತ್ತೆ, ಮಕ್ಕಳ ಒಂದು ಪ್ರಕೃತಿ ತುಂಬ ಶೀತ ಪ್ರಧಾನವಾಗಿರ್ತಕ್ಕಂಥ ಪ್ರಕೃತಿ ಇರೋದ್ರಿಂದ ಅಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಬೇಗ ಕೋಲ್ಡ್ ಅಟ್ಯಾಕ್ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಇಂಥ ಸಮಸ್ಯೆಗಳು ಬರ್ತವೆ. ಅದಕ್ಕೆ ಮಕ್ಕಳನ್ನು ನೀವು ಸಂರಕ್ಷಣೆ ಮಾಡಬೇಕಂದ್ರೆ ಸರಿಯಾಗಿ ಹಿಂದಿಲ್ಲವ್ರನ್ನ ನೋಡಿ ಕಲಿಬೇಕು ನೀವೆಲ್ಲ. ಹಿಂದಿನ ಅಜ್ಜ ಅಜ್ಜಿ ಇವರೆಲ್ಲ ಮೊಮ್ಮಕ್ಕಳನ್ನು ಹೇಗೆ ಸಂರಕ್ಷಣೆ ಮಾಡ್ತಾಯಿದ್ರು, ಅವ್ರಿಗೆ ಏನಾದರೂ ಈ ಥರದ್ದು ಪದೇ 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 ಕಾಯಿಲೆಗಳು ಬರ್ತಾ ಇತ್ತಾ? ಖಂಡಿತವಾಗ್ಲೂ ಈ ಥರ ಸಮಸ್ಯೆಗಳು ಹಿಂದಿನ ಆ ಒಂದು ಪೀಳಿಗೆಯನ್ನು ನೋಡಿದ್ರೆ ಅವ್ರಿಗೆ ಎಷ್ಟು ಈ ಥರದ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇರಲಿಲ್ಲ. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ನೋಡ್ಬೇಕು ನೀವು, ಪದೇ ಪದೇ ಕೆಮ್ಮು, ನೆಗಡಿ, ಶೀತ, ಜ್ವರ ಬಂದು ಮಗು ಪರ್ಮನೆಂಟಾಗಿ ಅಸ್ತಮಾ ಪೇಷಂಟ್ ಆಗುತ್ತೆ, ಟ್ಯೂಬರ್ಕುಲೋಸಿಸ್ ಪೇಷಂಟ್ ಆಗುತ್ತೆ. ಅದಕ್ಕೆ ಈ ಥರದ ತಪ್ಪುಗಳನ್ನು ನೀವು ಮಾಡಬೇಡಿ. ಮಕ್ಕಳನ್ನು ಆದಷ್ಟು ಬೆಚ್ಚಗಿಡಿ. ಜೊತೆಗೆ ಮಕ್ಕಳಿಗೆ ಡೈಲಿ ಮಳೆಗಾಲದಲ್ಲಿ ಒಂದು ಅರ್ಧ ಚಮಚ ಜೇನನ್ನು ಹಾಕ್ತಾ ಬನ್ನಿ. ಒಂದು ಅರ್ಧ ಚಮಚ ಜೇನನ್ನು ಹಾಕ್ತಾ ಬಂದರೆ ಅವರು ಕಫಜ ವಿಕಾರಗಳಿಂದ ಸಂಪೂರ್ಣವಾಗಿ ಆರೋಗ್ಯವಾಗಿ ಬದುಕ್ತಾರೆ. ಅದ್ರ ಜೊತೆಗೆ ಈಗಾಗಲೇ ನಾನು ಹೇಳಿದ್ನಲ್ಲ, ನಾಯಿ ಕೆಮ್ಮಿದ್ದವ್ರಿಗೆ ಏನು ಮಾಡಬೇಕು ಅಂತ. ಏನು ಮಾಡಬೇಕು ಅಂದರೆ ಬೆಳ್ಳುಳ್ಳಿ ರಸ ಚಿಕ್ಕ ವಯಸ್ಸಿನ ಮಕ್ಕಳಿದ್ದರೆ, ಅಂದರೆ ಒಂದರಿಂದ ಐದು ವರ್ಷದ ಒಳಗಿನ ಮಕ್ಕಳಿದ್ ಮಕ್ಕಳಿದ್ರೆ ಒಂದು ನಾಲ್ಕರಿಂದ ಎಂಟು ಹನಿ ಬೆಳ್ಳುಳ್ಳಿ ರಸ. ಅದೇ ಆರು ತಿಂಗಳದ ಮೇಲೆ ಒಂದು ವರ್ಷದ ಒಳಗಿರ್ತಕ್ಕಂಥ ಮಕ್ಕಳಿದ್ರೆ ಅಲ್ಲಿ ಒಂದರಿಂದ ಎರಡು ಹನಿ ಬೆಳ್ಳುಳ್ಳಿ ರಸ, ಒಂದು ಮ್ಯಾಕ್ಸಿಮಮ್ ಎರಡು ಹನಿ, ಒಂದು ಅಥವಾ ಎರಡು. ಒಂದರಿಂದ ಐದು ವರ್ಷದ ಒಳಗಡೆ ಇದ್ದರೆ ಆರರಿಂದ ಎಂಟು ಹನಿವರೆಗೂ ಹಾಕ್ಬೋದು ಬೆಳ್ಳುಳ್ಳಿ ರಸವನ್ನು, ನಾಟಿ ಬೆಳ್ಳುಳ್ಳಿ ರಸವನ್ನು. ಅದರಲ್ಲಿ ಏನು ಮಾಡಬೇಕಂದ್ರೆ ಜೇನುತುಪ್ಪದಲ್ಲಿ ಮಿಶ್ರಣ ಮಾಡಬೇಕು. ಸ್ವಲ್ಪ ಒಂದು ಒಂದು ಹನಿ ಬೆಳ್ಳುಳ್ಳಿ ರಸಕ್ಕೆ ಒಂದು ನಾಲ್ಕರಿಂದ ಐದು ಹನಿ ಏನು ಮಾಡಬೇಕು ನೀವು ಜೇನುತುಪ್ಪ ಮಿಶ್ರಣ ಮಾಡಬೇಕು. ಇದೇ ಲೆಕ್ಕದಲ್ಲಿ ನೀವು ದೊಡ್ಡವರಿಗೂ ಕೂಡ ಅದನ್ನು ವಿಂಗಡಣೆ ಮಾಡ್ತಾ ಹೋಗಬೇಕು. ಹೀಗೆ ನೀವು ಒಂದು ಹನಿ ಹಾಕಿದರೆ ಒಂದು ಐದು ಹನಿ ಜೇನುತುಪ್ಪ ಹಾಕೋದು, ಐದು ಹನಿ ಹಾಕಿದರೆ ಎಷ್ಟಾಯಿತು, ಇಪ್ಪತ್ತೈದು ಹನಿ ಜೇನುತುಪ್ಪ ಹಾಕೋದು. ಹೀಗೆ ಅದರ ಒಂದು ನಾಲ್ಕೈದು ಪಟ್ಟು ನೀವು ಜೇನನ್ನು ಹಾಕಿ ಅದನ್ನು ಮಿಶ್ರಣ ಮಾಡಿ ಮಕ್ಕಳಿಗೆ ನಿಧಾನವಾಗಿ ನಾಲಿಗೆ ಮೇಲೆ ನೆಕ್ಕಿಸ್ತಾ ಹೋಗಬೇಕು. ಹೀಗೆ ನೆಕ್ಕಿಸ್ತಾ ಹೋದರೆ ನಾಯಿ ಕೆಮ್ಮು ಸಂಪೂರ್ಣವಾಗಿ ಒಂದರಿಂದ ಎರಡು ವಾರದಲ್ಲಿ ಶಮನ ಆಗುತ್ತೆ. ಆದ್ಮೇಲೆ ಮಗುವಿನ ಆ ಒಂದು ರಕ್ಷಣೆಯನ್ನು ಮಾಡ್ತಕ್ಕಂಥ ಹೊಣೆ ನಿಮ್ಮ ಮೇಲಿರ್ತದೆ. ಹಾಗಾಗಿ ಮಕ್ಕಳನ್ನು ಚಿಕ್ಕ ವಯಸ್ಸಿನಲ್ಲೇ ಆರೋಗ್ಯಯುತವಾಗಿ ಬೆಳೆಸಿ ರೋಗ ಪ್ರತಿರೋಧಕ ಶಕ್ತಿಯನ್ನು ಮಕ್ಕಳಲ್ಲಿ ವೃದ್ಧಿ ಮಾಡಿ ಈ ಜೇನುತುಪ್ಪದಲ್ಲಿ ರೋಗ ಪ್ರತಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಅಂಶಗಳಿದ್ದಾವೆ. ಅದಕ್ಕೆ ಮಕ್ಕಳಿಗೆ ಹೆಚ್ಚಾಗಿ ಇದನ್ನು ಕೊಡ್ತಾ ಹೋಗಿ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ, ಈ ಮಾಹಿತಿ ತಮಗಿಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದ್ಮೇಲೆ ಒಂದು ವಿಶೇಷ ಸೂಚನೆ, ಪಿ ಯು ಸಿ ಆಗಿರೋ ಮಕ್ಕಳು ಮುಂದೆ ಡಿಗ್ರಿ ಓದಲಿಕ್ಕೆ ಆಗದೇ ಇದ್ದರೆ ಅಂತಹ ಮಕ್ಕಳಿಗೆ ನಮ್ಮ ನಾವು ಒಂದು ವಿದ್ಯಾ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದೇವೆ. ಧಾರವಾಡ ವಿಶ್ವವಿದ್ಯಾಲಯದಿಂದ ನಮ್ಮ ಸಂಸ್ಥೆ ಮಾನ್ಯತೆಯನ್ನು ಪಡೆದಿದೆ. ನಿಮ್ಮ ಮಕ್ಕಳಿಗೆ ಪದವಿ ವಿದ್ಯಾಭ್ಯಾಸವನ್ನು ನಾವು ಉಚಿತವಾಗಿ ಕೊಡ್ತೇವೆ. ಹಾಗೇನಾದರೂ ತಮಗೆ ಆಸಕ್ತಿ ಇದ್ದರೆ, ಓದಬೇಕಂತ ಇದ್ದರೆ, ದುಡ್ಡಿನ ವ್ಯವಸ್ಥೆಯಲ್ಲಿ ತೊಂದರೆ ಆಗಿದ್ದರೆ ತಾವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ತಮಗೆ ಮೂರು ವರ್ಷ ನಾವು ಉಚಿತವಾಗಿ ಪದವಿ ವ್ಯಾಸಂಗವನ್ನು ನೀಡ್ತೇವೆ. ಅದಾದ ನಂತರ ತಮಗೆ ಒಂದು ಸೂಕ್ತವಾಗಿರ್ತಕ್ಕಂಥ ಕೆಲಸವನ್ನು ಕೊಡಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೇವೆ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ ತಮ್ಮೆಲ್ಲರಿಗೂ ಭಕ್ತಿ ಶರಣಾರ್ಥಿ.